ನೀವು ಹೊಡಿಲೇಬೇಕು ಅಂತಿದ್ರೆ ಒಂದು ಮಾತ್ರ ಭರತ್ ಶೆಟ್ರೆ, Rahul Gandhi ಕೆನ್ನೆಗೆ ನೀವು ಹೊಡಿಬೇಕು ಅಂತಿದ್ರೆ ಹೋದ್ರೆ ನೀವು AJ ಆಸ್ಪತ್ರೆಯಲ್ಲಿ ಒಂದು ಬೆಡ್ ಬುಕ್ ಮಾಡಿಕೊಂಡು ಶಸ್ತ್ರಾಸ್ತ್ರ, ಏನು ಶಸ್ತ್ರಾಸ್ತ್ರ ಭರತ್ ಶೆಟ್ರೆ? ನೀವು ಯಾವಾಗಲೂ ಶಸ್ತ್ರಾಸ್ತ್ರ ಹಿಡಿದವರಲ್ಲ ಬಿಡಿ, ನಮ್ಗೆ ಗೊತ್ತುಂಟು. ಪಕ್ಕದಲ್ಲಿ ಪಾಪ ನಿಂತ್ಕೊಂಡಿದ್ರಲ್ಲ ಯುವಕರು, ಅವ್ರ ಹತ್ರ ಹಿಡಿಸ್ಬೋದು ನೀವು, ನೀವು ಹಿಡಿಯೋರಲ್ಲ. ನೀವು ಈ ಶಸ್ತ್ರಾಸ್ತ್ರಗಳನ್ನು ಹಿಡೀರಿ ಅಂತ ನೀವು ಹಾಗಿದ್ರೆ ನಿಮ್ಮ ಹಿಂದುತ್ವ ಏನು ಅಂತಾನೆ ಅದಕ್ಕೆ ನಾವು ಕೇಳಬೇಕಾಗ್ತದೆ. ನೀವು ಜನರ ಎದುರಿಗೆ ಇಡಬೇಕಲ್ಲ, ಏನಪ್ಪ ಹಿಂದುತ್ವ ಇದೆ, ಹೊಡೀರಿ ಬಡೀರಿ. ನೀವು you have proved the statement what has given by Rahul Gandhiji. ಅವ್ರು ಏನು ಹೇಳಿದ್ರು ಅದನ್ನು ಪ್ರೂವ್ ಮಾಡಿದ್ರಿ. ಮುಂದಿನ ಚುನಾವಣೆಯಲ್ಲಿ ಬರೆದಿಟ್ಕೊಳ್ಳಿ, ಭರತ್ ಶೆಟ್ಟರಿಗೆ ವೇದವ್ಯಾಸ ಕಾಮತ್ರಿಗೆ ಸೀಟ್ ಇಲ್ಲ. ಅದು ಅವರಿಗೂ ಗೊತ್ತಿದೆ, BJP ಅವರಿಗೂ ಗೊತ್ತಿದೆ. ಅದಕ್ಕೆ he wants to talks like Ananth Kumar Hegde. ಇದು ಇಲ್ಲಿಗೆ ನಿಲ್ಲುವುದೂ ಇಲ್ಲ. ಯಾಕೆಂತಂದ್ರೆ Rahul Gandhi ಅವರು ಮಣಿಪುರಕ್ಕೆ ಹೋದ್ರು, Rahul Gandhi ಅವರು ಹತ್ರಾಸಕ್ಕೆ ಹೋದ್ರು, ಆಮೇಲೆ ಗುಜರಾತಿಗೆ ಹೋದ್ರು. ಇದನ್ನು ತಡೀಲಿಕ್ಕೆ ಆಗುತ್ತಾ ಇಲ್ಲ. ಸೊ ಹಾಗಾಗಿ ಅಶಾಂತಿಯನ್ನು ಸೃಷ್ಟಿಸುವುದಕ್ಕೆ ಪ್ರಚೋದನೆ ಏನು, ಬಾಯಿಗೆ ಬಂದಾಗೆ ಮಾತಾಡಿದ ನಾವು ರಿಯಾಕ್ಟ್ ಮಾಡ್ತೇವೆ. ನಮ್ಮ ಸುತ್ತಮುತ್ತಲಿನ ಹುಡುಗರು ರಿಯಾಕ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನ್ಯಾಚುರಲಿ ಅದು ಕ್ರಿಯೆಗೆ ಪ್ರತಿಕ್ರಿಯೆ, ಗಲಾಟೆ ಆಗಬೇಕು ಅಂತಾನೆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇದು ಕಂಟಿನ್ಯೂ ಮಾಡ್ತಾರೆ. ನೀವು ಉದ್ರೇಕಕಾರಿ ಭಾಷಣ ಮಾಡಿದ ಕೂಡ BJP ಯಲ್ಲಿ ನೀವೇನು ಹೀರೋ ಆಗಿ ಬಿಡ್ತೀರಿ ಹೇಳಿ ಭಾವಿಸಬೇಡಿ. ಸಾಧ್ವಿ ರೀತಾಂಬರ, ಉಮಾ ಭಾರತಿ, ವಿನಯ್ ಕಟಿಯಾರ್ ಎಲ್ಲಿಗೆ ಹೋದ್ರು? ನೂಪುರ್ ಶರ್ಮಾರ ಕತೆ ಏನಾಯ್ತು ಸ್ವಲ್ಪ ತಿಳ್ಕೊಳ್ಳಿ. ಅನಂತಕುಮಾರ್ ಹೆಗಡೆ ಏನಾದ್ರು, ಪ್ರತಾಪ್ ಸಿಂಹನಾಯಕ್ ಏನಾದ್ರು? ನೀವು ತಿಳ್ಕೊಂಡಿದ್ದೀರಿ ಏನೋ ಬೆಚ್ಚದಲ್ಲಿ ಮಾತಾಡಿದ ಕೂಡಲೇ ಏನೋ ಒಂದು ಹೀರೋ ಆಗಿ ಬಿಡ್ತೇನೆ ಅಲ್ಲ, ನಿಮ್ಮನ್ನು ಜೀರೋವೇ ಆಗುದು, ನೀವು ಅವರ ಸಾಲಿಗೆ ಸೇರ್ತೀರಿ. ಮುಂದಿನ ಚುನಾವಣೆಯಲ್ಲಿ ಸೀಟ್ ಸಿಗುವುದಿಲ್ಲ ಅಂತೇಳಿ ಮಂಗಳೂರಿಗೆ ಬೆಂಕಿ ಹಚ್ಚಲಿಕ್ಕೆ ಹೋಗಬೇಡಿ ಪ್ಲೀಸ್. ನಿಮಗೆ ಸೀಟ್ ಸಿಗುವುದಿಲ್ಲ, ನೀವು ಗೆಲ್ಲುವುದಿಲ್ಲ ಅಂತ ಕರಾವಳಿಗೆ ಬೆಂಕಿ ಹಚ್ಚಲಿಕ್ಕೆ, ಎಲ್ಲರ ಬದುಕನ್ನು ನಾಶ ಮಾಡಲಿಕ್ಕೆ ಹೋಗಬೇಡಿ. You have a other ways to do the politics. ಮತ್ತೆ ನಿಮಗೆ ಅನಂತಕುಮಾರ್ ಹೆಗಡೆ ಆದ ಗತಿಯೇ ವೇದವ್ಯಾಸ ಕಾಮತಿಗೆ ಮತ್ತು ಭರತ್ ಶೆಟ್ಟಿಗೆ, ಹರೀಶ್ ಪೂಂಜಾರಿಗೆ ಆಗ್ತದೆ. You keep this record. Congress ಇನಲ್ಲಿ ಇರುವ ಹಿಂದೂಗಳೇ ಹೊರಗೆ ಬನ್ನಿ ಅಂತ ನಿನ್ನೆ ಕಾಲ್ ಕೊಟ್ರು ಭರತ್ ಶೆಟ್ಟರು. ಒಳ್ಳೆ ಹಿಂದೂಗಳೆಲ್ಲ ಹೊರಗೆ ಬರ್ಬೇಕಂತೆ. ಸರಿಯಪ್ಪ, ನಿಮ್ಮ ಹಿಂದುತ್ವದ ಗ್ರಂಥ ಯಾವುದು, ನಿಮ್ಮ ಪಂಥ ಯಾವುದು ಭರತ್ ಶೆಟ್ರೆ? ನೀವು ಒಂದು ಕೆಲಸ ಮಾಡಿ, ನಿಮ್ಮದೇ ಒಂದು ಪಂಥ ಅಂತ ಭಾರತೀಯ ಜನತಾ ಪಕ್ಷ ತೆಗೆದು ಭಾರತೀಯ ಜನತಾ ಪಂಥ ಅಂತ ಮಾಡಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಪೀಠ ಮಾಡಿ. ನರೇಂದ್ರನಾಥ ಸ್ವಾಮೀಜಿಯವರು ಸುರತ್ಕಲ್ಲಲ್ಲಿ ಭರತನಾನಂದ ಸ್ವಾಮೀಜಿ, ಮಂಗಳೂರಿನಲ್ಲಿ ವೇದಾನಂದ ಸ್ವಾಮೀಜಿ, ಬೆಳ್ತಂಗಡಿಯಲ್ಲಿ ಹರೀಶಾನಂದ ಸ್ವಾಮೀಜಿ, ಬೇಕಾದ್ರೆ ರಾಜ್ಯಕ್ಕೆ ಅಶೋಕಾನಂದ ಸ್ವಾಮೀಜಿ ಅಂತ ನೀವು ಮಠ ಮಾಡಿ. ನೀವು ಬರೀ ಹಿಂದುತ್ವ ಹಿಂದುತ್ವ, ಏನು ಹಿಂದುತ್ವ ನಿಮ್ದು? ಪ್ರಾರಂಭದಲ್ಲಿ ಹೇಳಿ ಮುಸ್ಲಿಮರನ್ನ ಕ್ರಿಶ್ಚಿಯನ್ರನ್ನ ದ್ವೇಷಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಮುಸ್ಲಿಮರು ನಮಗೆ ಓಟು ಕೊಡುವುದಿಲ್ಲ ಹೇಳುವ ಕಾರಣಕ್ಕೆ ಅವರನ್ನ ಪಾಕಿಸ್ತಾನಕ್ಕೆ ಹೋಗಿ ಹಿಂದೂ ವಿರೋಧಿ ಹಿಂದೂ ವಿರೋಧಿ ಅಂತ ಶುರು ಮಾಡಿದ್ರಿ. ನೆಕ್ಸ್ಟ್ ನೀವು ಮಾಡಿದೇನು, BJP ಗೆ ಇರುವ ವಿರೋಧಿ ಪಕ್ಷಗಳನ್ನೆಲ್ಲ ಹಿಂದೂ ವಿರೋಧಿಗಳಂತ ಹೇಳಿ ಶುರು ಮಾಡಿದ್ರಿ. ಅದಾದ ಮೇಲೆ ಏನು ಮಾಡಿದ್ರಿ ನೀವು?
ಯಾರೆಲ್ಲ ಸ್ವಾಮೀಜಿಗಳು ನಿಮ್ಮನ್ನ ಟೀಕೆ ಮಾಡ್ತಾರೋ ಅವರನ್ನೇ ಹಿಂದೂ ವಿರೋಧಿ ಅಂತ ಶಂಕರ ಪೀಠವನ್ನು ಟ್ರೋಲ್ ಮಾಡಿದ್ರೆ, ಅದರ ನಂತರ ಅಯೋಧ್ಯೆಯಲ್ಲಿ ಓಟು ಕೊಡ್ಲಿಲ್ಲ ಅಂತ ಹೇಳಿ ಅಯೋಧ್ಯೆಯಲ್ಲಿ ಹಿಂದೂಗಳ ಅಂಗಡಿಗೆ ಹೋಗಬೇಡಿ ಅಂತ ಕಾಲ್ ಕೊಟ್ರಿ. ಅಯೋಧ್ಯೆಯ ರಾಮನನ್ನೇ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು, ರಾಮ ಹ್ಯಾಸ್ ಬಿನ್ ಟ್ರೋಲ್, ರಾಮನನ್ನ ಟ್ರೋಲ್ ಮಾಡಿದ್ರಿ. ಹಾಗಿದ್ರೆ ನಿಮ್ಮ ಹಿಂದುತ್ವ ಏನು? ಎಲ್ಲರನ್ನೂ ರಿಜೆಕ್ಟ್ ಮಾಡ್ತೀರಿ. ನಿಮಗೆ ಓಟು ಕೊಟ್ರೆ ಮಾತ್ರ ಅವ ಹಿಂದೂ, ನಿಮಗೆ ಓಟು ಕೊಡದಿದ್ರೆ ಅವ ಹಿಂದೂ ಅಲ್ಲ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಹಿಂದೂ ಧರ್ಮದ ಎಲ್ಲ ಆಶಯಗಳಿಗೆ ವಿರುದ್ಧ ನಡೆದುಕೊಳ್ತಾರೆ. ಇಲ್ಲಿ ಮುಸ್ಲಿಮರ ಅಂಗಡಿ ಇಡಬೇಡಿ ಅಂತ ಗಲಾಟೆ ಮಾಡಿದರು, ಅಲ್ಲಿ ಅಯೋಧ್ಯೆಯಲ್ಲಿ ಹಿಂದೂಗಳ ಅಂಗಡಿಗೆ ಹೋಗಬೇಡಿ ಅಂತ ಬರೀತಾ ಇದ್ದಾರೆ, ಅವ್ರು ನಮಗೆ ಓಟ್ ಕೊಡ್ಲಿಲ್ಲ ಅಂತ. ಸೊ ಹಾಗಾಗಿ ನೀವು ನಿಮ್ಮ ಪಂಥ ಯಾವುದು ಅಂತ BJP ಈಗ ಹೇಳಬೇಕು. ನಿಮ್ಮ ಪಂಥ ಯಾವುದು?